ನಮಸ್ಕಾರ ರೀ ಕರ್ನಾಟಕ ಮಂದಿಗೆ, ನಾನು ನಿಮ್ಮ ಸೂರಿ. ಇವತ್ತಿನ ಬ್ಲಾಗ್ ಏನಂದ್ರೆ ರೀ, ನಿನ್ನೆ ಕೆಲಸ ಸುಟ್ಟಿಗಿತ್ತು, ಮನೆ ಭೀ ಸುಟ್ಟಿಗಿತ್ತು ದೀಪಾವಳಿ ಸಂಬಂಧ. ಇವತ್ತು ರೀ ಕೆಲ್ಸಕ್ಕೆ ಹೋಗ್ಬೇಕಂದೆವು, ಇವತ್ತು ತಯಾರಾಗಿದ್ದೇವಲ್ಲ ಒಬ್ರು ಮುಂಜಾನೆ ಜಳಕ ಮಾಡಿ ನೋಡೋಣ ರೀ ಯಾರ್ಯಾರು ಬರ್ತಾರೆ ಇವತ್ತು. ಯಾಕಂದ್ರೆ ಭಾಳ ದಿವ್ಸ ಸುಟ್ಟಿ ಮಾಡಿ ನಡೆಯಲ್ಲ ಕೆಲಸ, ಸುಟ್ಟಿ ಪ ಎಲ್ಲ ನಾವು ಗೊಂಡಿ ಕೆಲಸ ಮಾಡೋರು, ಕೆಲಸ ಮಾಡಿರ ಪಗಾರ ಇಲ್ಲ ಇಲ್ಲ. ಒಬ್ಬ ನೋಡ್ರಿ ನಮ್ಮ ಪ್ರಶಾಂತ್ ಒಬ್ಬ ನೋಡ್ರಿ, ಅವ ಎದ್ದು ಮುಂಜಾನೆ ಮುಂಜಾನೆ ಪಾಯ್ ತಗೊಳಂಗಿಲ್ಲ ಏನಿಲ್ಲ ನೋಡ್ರಿ, ಚಹಾ ಕುಡಿಯೋಕೆ ಕೂತ್ ಬಿಡಿದ ನೋಡ್ರಿ. ಪ್ರಶಾಂತ್
हम्म
ಹೇಗೆ कर रहे? बुरुश नहीं कर सकता सुबह सुबह? हैं, बुरुश करके चाय पीना चाहिए।
थोड़ा और ही डाल रही ब्रश ब्रश।
हम्म।
घर से लाए रहे तुम सौ सौ दो सौ दे दे करके।
ನೋಡ್ರಿ ದೋಸ್ತರ, ಡಬ್ಬೆ ಅನ್ಕ ತಯಾರಾತು. ಇವತ್ತು ಹಂಗ ಕೆಲ್ಸಕ್ಕೆ ಹೋಗದ. ಏ ಬ್ಯಾಗ್ಲ ಮೇರ ಟಿಫಿನ್ ಕಾ ಪ್ರಶಾಂತ್ ಉತ್ತರ್ಗೆ प्रशांत टिफिन का बैग ला।
कल बोले ला तेरे किताब गाना सुन लूँ ना।
इधर है देख, ऊपर है वो नीचे ही रख। गाना नहीं गा, काम करूंगा, गाना सुनूंगा मैं।
ए रख उसको घर पे।
घर पे रख उसको, बर्ड्स वो नीचे।
मम्मी तुम भी की ना बहुत खाने।
तुम्हारे कान में लग रहा है ना ये सब।
नहीं निकाल दिया ना मैंने।
अभी तो।
ನೋಡ್ರಿ ಇವತ್ತು ನನಗೆ ಕೆಲಸ ಕೊಂಟು ಕೆಲಸ ಕೊಂಟಂದ್ರ ಖುಷಿ ಭಾಳ, ಏನ್ ಟೆನ್ಷನ್ ಇರಂಗಿಲ್ಲ ಏನಿಲ್ಲ. ಅವನ ಆರಾಮ್ ಸರಿ ಕೆಲಸ ಮಾಡ್ಕೋತ ಚೇಂಜಿಗೆ ಮನೆಗೆ ಹೋಗೋದು ಕೆಲಸ ಮಾಡಿ. ಮತ್ ಕೆಲಸ ಇತ್ತಂದ್ರ ತಲೆ ಭಾಳ ಕಟ್ಸ್ಕೊಳತೈತ್ರಿ, ಕೆಲಸ ಇಲ್ಲ ಇತ್ತಂದ್ರ ತಲೆ ಭಾಳ ಕೆಡ್ತಿ. ಯಾಕಂದ್ರ ಪಗಾರ ಚಾಲು ಇರಂಗಿಲ್ಲ ಮೀಟರ. ಹಾ ಕೆಲಸ ಹೋದಂದ್ರ ಮೀಟರ್ ಚಾಲು ಇರ್ತೈತಿ. ಕೆಲ್ಸ ನೀವು ನೋಡ್ರಿ ನಮ್ ದರ್ಶನ್ ಮೇಸ್ತ್ರಿ, ನೀವು ನಿಮಗ್ ಮೇಸ್ತ್ರಿ ಅನಸ್ತಾನ ಹೇಳ್ರಿ. ನೀವು ಮೇಸ್ತ್ರಿ ಕೆಲ್ಸ ಮಾಡ್ತಾನ ನೋಡ್ರಿ ಅವ. ಇವಂದು ಬ್ಯಾಗ್ ನೋಡ್ರಿ, ಇವನ್ ನೋಡ್ರಿ, ನೋಡ್ರಿ ಮೇಸ್ತ್ರಿ. ಈಗನು ಮೇಸ್ತ್ರಿಗಳು ಹಿಂಗ ಅದಾರ ನೋಡ್ರಿ ವಾಂಡ. ಅಂತೂ ಇವತ್ತು ಕೆಲಸ ಮ್ಯಾಗ ಬಂದ್ ಹೈದಿದ್ರಿ. ಇದ ನೋಡ್ರಿ ಕೆಲಸ, ಇದ್ ನೋಡ್ರಿ ಸೇಮ್ ತರ ಹೊಂಟಿದಾರೆ ಮಂಜು. ಇದೆ ನೋಡ್ರಿ ಕೆಲಸ. ಮಧ್ಯಾಹ್ನ ಅಂತ ಸೂಟಿಗೆ ಸುಟ್ಟಿ ಮಾಡಿದ್ರಿ, ಊಟ ಮಾಡಿದ್ವು. ಈಗ ಹೇಳೋದ ಇಲ್ಲಿ ನಮ್ಮ ಬಾಳ ಮಿಸ್ತ್ರಿ ಕೂತಿದ ನೋಡ್ರಿ. ಹೇಳೋ ಊಟ ಮಾಡಿ ಐತಲ್ಲ, ನಡಿ ನಡಿ, ಮೂರಾಗೈತಿ ಹೇಳ್ರಿ. ಅಲ್ಲೇ ನಡ್ಕೊಳತಿ ಮುಕ್ಕಳ ಮ್ಯಾಗ ಇಟ್ಕೋ ಕೈ. ಭಾಳ ಸುರ್ ಸುಂದರಿ ಅವ ಹೇಳೈತೆ.
ನೋಡ್ರಿ, ಕೆಲಸ ಚಾಲು ಮಾಡ್ನೀಗ. ಗೌಂಡ್ರಿಗೆ ಏನು ಮೇನ್ ಒಂದು ಆಪ್ಷನ್ ಅಂದ್ರೆ ಮಧ್ಯಾಹ್ನ ಒಂದು ತಾಸು ಸುಟ್ಟಿ ಇರ್ತೈತಿ ನೋಡ್ರಿ ಬರೀ ಅವ್ರಿಗೆ. ಇಲ್ಲ ಮುಂಜಾನೆ ಬಂದು ಹೈತ್ರು ಚಂತಾಗ ದುಡಿದು ದುಡಿದ್ರೆ ಮಧ್ಯಾಹ್ನ ಊಟಕ್ಕೆ ಒಂದು ತಾಸು ಸುಟ್ಟಿ ನೋಡ್ರಿ. ಒಂದು ತಾಸು ರೆಸ್ಟ್ ಮಾಡೋದ, ಮತ್ತೆ ಎದ್ದು ಅಂದ್ರೆ ಚಂತಕ ಆರೂವರೆ ತನಕ ದುಡಿಯೋದು ದುಡಿಯೋದು ಕೆಲಸನೂ ಮಾಡಿದ್ರಿ. ನೋಡ್ರಿ, ಕೆಲಸ ಸುಟ್ಟಿ ಆತು. ಈಗ ಮನೆಗೆ ಹೋಗುನು, ಟೈಮ್ ಆಗೈತಿ. ಮತ್ತು ಮನ್ಯಾಗ ಕೇಳ್ತಾರೆ ಇಟ್ಟೊತ್ತು ಎಲ್ಲೈತಿ ಏನಂತೇಳಿ. ನೋಡ್ರಿ ದೋಸ್ತರ, ಮನೆಗೆ ಬನ್ನಿ. ಮನ್ಯಾಗ ಏನು ಕೆಲಸ ಇಲ್ಗ, ಗಪ್ ಕೊಟ್ಟು ಟಿ ವಿ ನೋಡ್ದ, ರೆಸ್ಟ್ ಮಾಡ್ದ, ಮತ್ತು ನಾಳೆ ಮುಂಜಾನೆ ಕೆಲ್ಸಕ್ಕೆ ಹೋದ. ವೀಡಿಯೋ ಚಂದ ಅನ್ಸಿದ್ರೆ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಜೈ ಹಿಂದ್, ಜೈ ಕರ್ನಾಟಕ.